ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಏಯ್ಟ್ ಹಂಡ್ರೆಡ್ ಒಂದು ಗಾಡಿ ಕಳಿಸ್ಕೊಡಿಲ್ಲ ಸುಜುಕಿ.
ಹೌದು.
ಎಷ್ಟು ಮಾಡಲ್ ಇದೆ?
ಇದು ಎರಡು ಸಾವಿರದ ಏಳು.
ಎರಡು ಸಾವಿರದ ಏಳು ಮಾಡಲ?
ಹೌದು.
ಓನರ್ಶಿಪ್ ಎಷ್ಟಾಯ್ತನ?
ಫೋರ್ತು.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ವೆಹಿಕಲ್ ಮೇಲೆ ಲೋನ್ ಏನಿಲ್ಲ ಅಲ್ಲ?
ಏನೂ ಇಲ್ಲ, ವೆಹಿಕಲ್ ಮೇಲೆ ಏನು ನೋಡಿ.
ರನ್ನಿಂಗ್ ಎಷ್ಟಾಗಿದೆ ನನ್ನ ಗಾಡಿ?
ರನ್ನಿಂಗ್ ಆಗಿದೆ, ಒಂದು ಸೆವೆಂಟಿ ಫೈವ್ ಏಯ್ಟಿ ಆಗಿದೆ.
ಸೆವೆಂಟಿ ಫೈವ್ ಟು ಏಯ್ಟಿ ಆಗಿದೆಯಾ?
ಆಗಿದೆ.
ಕಂಡೀಷನ್ ಚೆನ್ನಾಗಿದೆ ಇಂಜಿನ್ ಎಲ್ಲ?
ಇಂಜಿನ್ ಎಲ್ಲ M P F I engine, A C ಇದೆ.
ಎ ಸಿ ಬರ್ತದಾ?
A C.
A C power ಸ್ಟೇರಿಂಗಾ?
ಇಲ್ಲ, ಪವರ್ ಸ್ಟೀರಿಂಗ್ ಬರಲ್ಲ.
ಎ ಸಿ ಒಂದೇ?
ಹೌದು.
ಹ್ಞೂ ಫೀಚರ್ಸ್ ಇಂಟೀರಿಯರು ಮ್ಯೂಸಿಕ್ ಪ್ಲೇಯರ್ ಐತೆ ಏನಾದ್ರು ಹಾಕ್ಸಿದ್ದೀರಾ ಗಾಡಿಗೆ?
ಮ್ಯೂಸಿಕ್ ಪ್ಲೇಯರ್ ಇದೆ.
ಇದೆಯಾ?
ಇದೆ.
ಪೆಟ್ರೋಲ್ ಅನ್ನೋ ಗಾಡಿ?
ಪೆಟ್ರೋಲ್ ಗಾಡಿ, L P G approve L P G approve ಆಗಿದೆ.
ಎಷ್ಟು ಬರ್ತದೆ? ಎಲ್ ಪಿ ಜಿ ಅಪ್ರೂವಲ್ ಇದೆಯಾ?
ಅಪ್ರೂವಲ್ ಇದೆ, ಆದರೆ ಟ್ಯಾಂಕ್ ಇಲ್ಲ, ಎಲ್ ಪಿ ಜಿ ಟ್ಯಾಂಕ್ ಇಲ್ಲ.
ಹ್ಞೂ ಟ್ಯಾಂಕ್ ಇಲ್ಲ.
ಹ್ಞೂ.
ಪೆಟ್ರೋಲ್ ರನ್ ಆಗ್ತಿದೆಯಾ?
ಹೌದು, ಪೆಟ್ರೋಲಲ್ಲೇ ರನ್.
ಮೈಲೇಜ್ ಎಷ್ಟು ಬರ್ತಿದೆ ವೆಹಿಕಲ್?
ಒನ್ ಟ್ವೆಂಟಿ ಬರುತ್ತೆ ನಮಗೆ ಮೈಲೇಜ್ ಬರ್ತಾ ಇದೆ.
ಟ್ವೆಂಟಿ ಕೊಡ್ತಾ ಇದೆ.
ಹೌದು.
ಹ್ಞೂ ವೆಹಿಕಲ್ ಏನು ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಏನಾಗಿರುತ್ತೆ?
ಏನು ನಾವೇನು ಮಾಡಿಸಿಲ್ಲ ಅದು.
ಹ್ಞೂ ಹ್ಞೂ ಡೆಂಟು ಕ್ರೈಸಸ್ ಏನಾದ್ರು ಇದೆಯಾ ಗಾಡಿಯಲ್ಲಿ?
ಏನು ಸ್ಕ್ರ್ಯಾಚ್ ಡೆಂಟ್ ಏನೂ ಇಲ್ಲ.
ಹಾಂ.
ಸ್ಕ್ರ್ಯಾಚಸ್ ಏನು ಇಲ್ಲ ಅನಿಸುತ್ತೆ ಅದು.
ಏನಿಲ್ಲ,
ಏನು ಇಲ್ಲ, ಅದೇನು ಸ್ಕ್ರ್ಯಾಚಸ್ ಏನು ಮೇಜರ್ ಏನಿಲ್ಲ.
ಮೈನರ್ ಇದೆಯಾ?
ಮೈನರ್ ಹಾಂ ಇದೆ.
ಹ್ಞೂ
ಸ್ಕ್ರ್ಯಾಚ್ ತಾನೇ, ಏನೋ ಒಂದು ಗೀರ್ಕೊಂಡಿರೋದು, ಏನೋ ಮಾಡಿರೋದು.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಶ್ರೀರಂಗಪಟ್ಟಣ.
ಶ್ರೀರಂಗಪಟ್ಟಣ?
ಹೌದು, ಮಂಡ್ಯ ಶ್ರೀರಂಗಪಟ್ಟಣ, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ.
ಮೈಸೂರಾ? ಮಂಡ್ಯ ಜಿಲ್ಲೆನಾ?
ಹೌದು.
ಇದಕ್ಕೆ ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಅದಕ್ಕೆ ಏಯ್ಟಿ ಫೈವ್ ಹೇಳ್ತಾ ಇದ್ದೀವಿ ನಾವು.
ಏಯ್ಟಿ ಫೈವ್ ಹೇಳ್ತಿದ್ದೀರಾ?
ಹೌದು.
ಏಯ್ಟಿ ಫೈವ್ ಫೈನಲ್ ಎಷ್ಟು ಕೊಡ್ತೀರಾ ನನಗೆ?
ಒಂದು ಏಯ್ಟಿ ತೌಸಂಡ್ಗಾದರೆ ಕೊಡುವ ಹೆಚ್ಚು ಕಮ್ಮಿ.
ಟೂ ತೌಸಂಡ್ ಸೆವೆನ್ ಮಾಡಲಲ್ಲ ಇದು? ಟೂ thousand seven ಮಾಡಲು, ನಾಲ್ಕು ಓನರಾ?
ಹೌದು, two thousand seven. ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ರನ್ನಿಂಗ್ ಇದೆ. ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಎಫ್ ಸಿ ರನ್ನಿಂಗ್ ಇದೆ, ಇನ್ಶೂರೆನ್ಸು ಎಫ್ ಸಿ ಎಲ್ಲ.
ಹ್ಞೂ ಎಂಬತ್ತು ಹ್ಞೂ ಹ್ಞೂ ಎಂಬತ್ತು ಸಾವಿರ ಫೈನಲ್ ಹೇಳ್ತಿದ್ದೀರಾ?
ಹಾಂ, ಫೈನಲ್ ಎಂಬತ್ತು ಸಾವಿರ ಹೇಳ್ತಾ ಇದ್ದೀವಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ ನಾವು.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ.
Thank you.